ಸ್ನೇಹಿತರೆ ನಮಸ್ಕಾರ. ಚೈನಾದ ಜೊತೆ ಸಂಬಂಧ ಸುಧಾರಿಸ್ಕೊಳ್ಳೋಕೆ ಅಂತ ಇತ್ತೀಚೆಗೆ ನಡೆದ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ನ ಸಮ್ಮಿಟ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭಾಗವಹಿಸಿದ್ರು. ಇದೇ ಸಮಯದಲ್ಲಿ ಬಾಂಗ್ಲಾದೇಶದ ರಾಜಧಾನಿಯ ಢಾಕಾ ನಗರದ ಒಂದು ಹೋಟೆಲ್ನಲ್ಲಿ ಅಮೆರಿಕದ ಸ್ಪೈ ಎನ್ನಲಾಗುವ ವ್ಯಕ್ತಿ ನಿಗೂಢವಾಗಿ ಸಾವಿಗೀಡಾದ. ಈ ಘಟನೆಯ ನಂತರ ತಿಳಿದು ಬಂದಿದ್ದು ಏನು ಅಂದ್ರೆ, ಈ ವ್ಯಕ್ತಿಯನ್ನ ಅಮೆರಿಕದ ಗೂಢಚಾರ ಸಂಸ್ಥೆ ಪ್ರಧಾನಿ ಮೋದಿಯನ್ನ ಹತ್ಯೆ ಮಾಡೋದಕ್ಕೆ ಅಂತ ಕಳಿಸಿರುತ್ತೆ. ಈ ಸಂಚು ರಷ್ಯಾ ಮತ್ತು ಭಾರತದ ಗುಪ್ತಚರ ಅಧಿಕಾರಿಗಳಿಗೆ ಗೊತ್ತಾಗಿರುತ್ತೆ. ಈ ಅಧಿಕಾರಿಗಳು ಆ ಹೋಟೆಲ್ಗೆ ಹೋಗಿ ಆತನನ್ನ ಸಾಯಿಸಿದ್ದಾರೆ. ಹೀಗಾಗಿ ಪ್ರಧಾನಿ ಮೋದಿ ಹತ್ಯೆಯ ಸಂಚು ವಿಫಲವಾಗಿದೆ. ಆದರೆ ಈ ಸುದ್ದಿ ಅಧಿಕೃತವಾಗಿನೂ ಹೊರಗೆ ಬಂದಿಲ್ಲ. ಗುಪ್ತಚರ ಇಲಾಖೆಗಳಿಗೆ ಸಂಬಂಧಪಟ್ಟಂತಹ ಎಲ್ಲಾ ಬೆಳವಣಿಗೆಗಳು ಕೂಡ ಅದು ರಹಸ್ಯವಾಗಿಯೇ ನಡೆಯೋದು. ಎಲ್ಲೂ ಕೂಡ ಸ್ಪಷ್ಟವಾದ ಮಾಹಿತಿ ಹೊರಗೆ ಬರಲ್ಲ. ಭಾರತ ಸರ್ಕಾರ ಅಥವಾ ರಷ್ಯಾ ಸರ್ಕಾರ ಈ ಬಗ್ಗೆ ಎಲ್ಲೂ ಮಾಹಿತಿಯನ್ನ ಹಂಚಿಕೊಂಡಿಲ್ಲ. ಒಂದು ವೇಳೆ ಹಾಗೇನಾದರೂ ಬಹಿರಂಗ ಮಾಡಿದ್ರೆ ಅದು ಜಾಗತಿಕ ರಾಜಕೀಯದಲ್ಲಿ ಕೋಲಾಹಲವನ್ನೇ ಸೃಷ್ಟಿಸಿಬಿಡುತ್ತೆ, ತುಂಬಾ ಸಮಸ್ಯೆಗಳಾಗುತ್ತೆ. ಅದಕ್ಕಾಗಿ ಇಂತಹ ಕಾರ್ಯಾಚರಣೆಗಳ ಬಗ್ಗೆ ಹೆಚ್ಚು ಮಾಹಿತಿಯನ್ನ ಯಾವುದೇ ಸರ್ಕಾರಗಳು ಹಂಚಿಕೊಳ್ಳೋದಿಲ್ಲ. ಈಗ ಈ ಸುದ್ದಿ ವದಂತಿಯ ಹಾಗೆ ಬಂದಿದೆ, ಒಂಥರ ಗಾಳಿ ಮಾತು ಅಂತಾರಲ್ಲ ಹಾಗೆ. ಇದು ನಿಜಾನೂ ಆಗಿರಬಹುದು, ಸುಳ್ಳು ಆಗಿರಬಹುದು. ಆದರೆ ಅಮೆರಿಕ ಮತ್ತು ಭಾರತದ ಹದಗೆಟ್ಟಿರೋ ಸಂಬಂಧ, ಚೈನಾ ರಷ್ಯಾ ಭಾರತದ ಸಂಬಂಧ ಸುಧಾರಿಸ್ತಾ ಇರೋದು, ಅಮೆರಿಕ ಮತ್ತು ಪಾಕಿಸ್ತಾನದ ಸಂಬಂಧ ತುಂಬಾ ಚೆನ್ನಾಗಿರೋದು ಮತ್ತು ಮುಖ್ಯವಾಗಿ ಅಮೆರಿಕ ಭಾರತದ NDA ಸರ್ಕಾರವನ್ನ ಬೀಳಿಸೋಕೆ ಮಾಡಿರೋ ಪ್ರಯತ್ನ, ಇವೆಲ್ಲ ಸಂಗತಿಗಳು ಹೌದು ಹೀಗೊಂದು ಹತ್ಯೆಯ ಸಂಚು ನಡೆದಿರಬಹುದು ಅಂತ ಅನುಮಾನ ಬರೋ ಹಾಗೆ ಮಾಡುತ್ತೆ. ಇದು ಹೇಗೆ ನಡೀತು ಅಂತ ನೋಡೋಣ. ಅಮೆರಿಕದ ಅಧ್ಯಕ್ಷ Donald Trump ಭಾರತ, ಚೈನಾ ಸೇರಿದಂತೆ ಹಲವು ದೇಶಗಳ ರಫ್ತು ಸರಕಿನ ಮೇಲೆ ತೆರಿಗೆಯನ್ನ 50%ಕ್ಕೆ ಹೆಚ್ಚಿಸಿದ್ರು. ಭಾರತ ರಷ್ಯಾದಿಂದ ಭಾರಿ ಪ್ರಮಾಣದಲ್ಲಿ ಕಚ್ಚಾ ತೈಲ ಖರೀದಿಸ್ತಾ ಇದೆ. ರಷ್ಯಾದ ಜೊತೆ ಇರಿಸ್ಕೊಂಡಿರೋ ಈ ವ್ಯಾಪಾರ ಸಂಬಂಧವನ್ನ ಕಡಿದು ಹಾಕಬೇಕು ಅನ್ನೋದು ಅಮೆರಿಕದ ಉದ್ದೇಶ ಆಗಿತ್ತು. ಅಮೆರಿಕದ ತೆರಿಗೆ ಏರಿಕೆಯ ಬಿಸಿ ಭಾರತಕ್ಕೆ ತಟ್ಟಿರೋದು ನಿಜ, ಆದರೆ ಮೋದಿ ಸರ್ಕಾರ ಅದನ್ನ ಕೇರ್ ಮಾಡಿಲ್ಲ. ರಷ್ಯಾ ಜೊತೆಗೆ ಕಚ್ಚಾ ತೈಲ ಖರೀದಿ ಮಾಡೋದು ಮುಂದುವರೆದಿದೆ. ಇದರಿಂದ ಡೊನಾಲ್ಡ್ ಟ್ರಂಪ್ಗೆ ಮುಖಭಂಗ ಅನುಭವಿಸೋ ಹಾಗಾಯ್ತು. ಭಾರತದ ಬಗ್ಗೆ ಕಂಡು ಕಂಡಲ್ಲೆಲ್ಲ ಟೀಕೆ ಮಾಡೋಕೆ ಟ್ರಂಪ್ ಶುರು ಮಾಡಿದ್ರು. ಇನ್ನು ಭಾರತ ಬಗ್ಗೋದಿಲ್ಲ ಅಂತ ಗೊತ್ತಾದಾಗ ಅಮೆರಿಕದ ಗುಪ್ತಚರ ತಂಡದ ಅಧಿಕಾರಿಗಳು ಒಂದು ಪ್ಲಾನ್ ಮಾಡ್ತಾರೆ. ಅದು ಮೋದಿ ಸರ್ಕಾರವನ್ನೇ ಬೀಳಿಸುವಂತಹ ಯೋಜನೆ. ಬಿಜೆಪಿಯಲ್ಲಿ ಪರ್ಯಾಯ ನಾಯಕರನ್ನ ಬೆಳೆಸೋದು ಅಥವಾ ಸರ್ಕಾರವನ್ನ ಬೀಳಿಸಿ ಹಾಕೋಕೆ ಪ್ರಯತ್ನ ನಡೆದಿದೆ. ಆದರೆ ಈ ಯಾವುದೇ ಪ್ಲಾನ್ಗಳು ವರ್ಕ್ ಆಗಿಲ್ಲ. ಇದೇ ಸಮಯದಲ್ಲಿ ಚೀನಾ ದೇಶ ಬೇರೆ ದೇಶಗಳ ಜೊತೆಗಿನ ಸಂಬಂಧವನ್ನ ಸುಧಾರಿಸಿಕೊಳ್ಳೋಕೆ ಆಗಸ್ಟ್ 31ರಿಂದ ಸೆಪ್ಟೆಂಬರ್ 1ರವರೆಗೆ ಚೈನಾದ ತಿಯಾನ್ಜಿನ್ನಲ್ಲಿ SCO summit ಅನ್ನ ನಡೆಸುತ್ತೆ. ಇದರಲ್ಲಿ ಪ್ರಧಾನಿ ಮೋದಿ ಮತ್ತು ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಚೈನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಜೊತೆ ಮಾತುಕತೆ ನಡೆಸಿದ್ರು. ಅಮೆರಿಕಕ್ಕೆ ಮೊದಲಿಂದಾನೂ ರಷ್ಯಾನ ಆಗಲ್ಲ, ಅದರಲ್ಲೂ ಚೀನಾ ಭಾರತ ರಷ್ಯಾ ಒಂದಾಗ್ತಾ ಇದೆ ಅನ್ನೋ ಸುದ್ದಿನಂತೂ ಸಹಿಸಿಕೊಳ್ಳೋಕೆ ಆಗ್ಲೇ ಇಲ್ಲ. ಅದಕ್ಕಾಗಿ ಈ ಸಮ್ಮಿಟ್ ನಡೀತಾ ಇದೆ ಅನ್ನೋವಾಗ್ಲೇ ಅಮೆರಿಕ ಪ್ಲಾನ್ ಮಾಡಿದ್ದು ಮೋದಿಯ ಹತ್ಯೆಯ ಸಂಚು.
ಅಮೆರಿಕದ CIAನ special forces officer Terence Arvell ಜಾಕ್ಸನ್ನ ಈ ಕೆಲಸಕ್ಕೆ ಗೊತ್ತು ಮಾಡಲಾಗುತ್ತೆ. ಅದಕ್ಕಾಗಿ ಬಾಂಗ್ಲಾದೇಶದ ಢಾಕಾ ನಗರದ the Westin ಹೋಟೆಲ್ನ 808 ನಂಬರ್ನ ಕೊಠಡಿಯನ್ನ ಅಮೆರಿಕದ ರಾಯಭಾರಿ ಕಚೇರಿಯಿಂದ ಬುಕ್ ಮಾಡಲಾಗುತ್ತೆ. ಆಗಸ್ಟ್ 27ಕ್ಕೆ ಜಾಕ್ಸನ್ ಹೋಟೆಲ್ಗೆ ಬರ್ತಾನೆ. 28 ಮತ್ತು 29ರಂದು ಆತ ಕೊಠಡಿಯಿಂದ ಹೊರಗೆ ಕೆಲಸಕ್ಕೆ ಅಂತ ಹೋಗಿರ್ತಾನೆ. ಹಾಗೇನೆ ಅದೇ ಹೋಟೆಲ್ನಲ್ಲಿ ಊಟ ಮಾಡಿರ್ತಾನೆ. ಆದರೆ ಆಗಸ್ಟ್ 30 ಮತ್ತು 31ರಂದು ಕೊಠಡಿಯಿಂದ ಹೊರಗೆ ಬಂದಿರಲಿಲ್ಲ. ಆಗಸ್ಟ್ 31ಕ್ಕೆ ಕೊಠಡಿಯಲ್ಲಿ ಅವನ ಮೃತದೇಹ ಪತ್ತೆಯಾಯಿತು. ಹೀಗೊಂದು ಮೃತದೇಹ ಹೋಟೆಲ್ನ ಒಳಗೆ ಬಿದ್ದಿದೆ ಅನ್ನೋದು ಹೋಟೆಲ್ನ ಸಿಬ್ಬಂದಿಗೆ ಗೊತ್ತಾದ ನಂತರ ಅಮೆರಿಕದ ರಾಯಭಾರಿ ಕಚೇರಿಯಿಂದ ಅಧಿಕಾರಿಗಳು ಬಂದು ತಪಾಸಣೆ ಮಾಡಿದ್ರು. ಹಾಗೆಯೇ ಈ ಸಂಗತಿಯನ್ನ ಹೊರಗೆ ಎಲ್ಲೂ ಹೇಳಬಾರದು ಅಂತ ಎಚ್ಚರಿಕೆ ಕೊಟ್ಟರು. ಬಳಿಕ ಮೃತದೇಹನ ತಗೊಂಡು ಹೋದ್ರು. ಅಮೆರಿಕದ ಸೇನೆಯ ಫಸ್ಟ್ ಸ್ಪೆಷಲ್ ಫೋರ್ಸಸ್ ಕಮಾಂಡ್ನ ಕಮಾಂಡ್ ಇನ್ಸ್ಪೆಕ್ಟರ್ ಜನರಲ್ ಆಗಿ ಜಾಕ್ಸನ್ ಕೆಲಸ ಮಾಡ್ತಾ ಇದ್ದ. ಈತ 20 ವರ್ಷಗಳಿಂದ ಅಮೆರಿಕದ ಸೇನೆಯಲ್ಲಿ ಕೆಲಸ ಮಾಡಿದ್ದ. ಇನ್ನು 2 ವರ್ಷಗಳಲ್ಲಿ ಆತ ನಿವೃತ್ತಿಯಾಗ್ತಾ ಇದ್ದ. ಆಗಲೇ ಅವನ ಸಾವಾಗಿದೆ. ನಾರ್ತ್ ಈಸ್ಟ್ ನ್ಯೂಸ್ ಅನ್ನೋ ಒಂದು ಮಾಧ್ಯಮ ಸಂಸ್ಥೆ ಈ ಬಗ್ಗೆ ವಿವರಗಳನ್ನ ಕೇಳಿ ಅಮೆರಿಕದ ಸೇನೆಗೆ ಇಮೇಲ್ ಮಾಡುತ್ತೆ. ಢಾಕಾದಲ್ಲಿ ಯಾವುದೇ ಕಾರ್ಯಾಚರಣೆಯನ್ನ ಮಾಡದೆ ಇರೋದ್ರಿಂದ ಈ ಘಟನೆ ಬಗ್ಗೆ ನಾವು ಹೇಳೋಕೆ ಆಗಲ್ಲ ಅಂತ public affairs officer Ally Scott ಉತ್ತರ ಕಳಿಸಿದ್ದಾರೆ. ಆದ್ರೆ ಈ ಉತ್ತರ ಶುದ್ಧ ಸುಳ್ಳು ಅನ್ನೋದು ಗೊತ್ತಾಗಿದೆ. ಯಾಕಂದ್ರೆ ಸ್ಥಳೀಯ ಮಾಧ್ಯಮಗಳ ಪ್ರಕಾರ ಅಮೆರಿಕದ ಅಧಿಕಾರಿಗಳು ಈ ಹೋಟೆಲ್ಗೆ ಬರೋದನ್ನ ಹೋಟೆಲ್ನ ಸಿಬ್ಬಂದಿ ನೋಡಿದ್ದಾರೆ. ಕೆಲವು ತಿಂಗಳಿಂದಾನೇ ಈ ವ್ಯಕ್ತಿ ಇಲ್ಲಿ ಓಡಾಡ್ತಾ ಇದ್ದಿದ್ದು, ಹಾಗೇನೆ ಅಮೆರಿಕದ ರಾಯಭಾರಿ ಕಚೇರಿಯ ಅಧಿಕಾರಿಗಳು ಬರ್ತಾ ಹೋಗ್ತಾ ಇದ್ದಿದ್ದು ಖಚಿತ ಆಗಿದೆ. ಜೊತೆಗೆ ಮೃತ ಸೇನಾಧಿಕಾರಿ ಬಾಂಗ್ಲಾದ ಸೇನೆಗೆ ತರಬೇತಿ ಕೊಡೋ ಕೆಲಸ ಮಾಡ್ತಾ ಇದ್ದ ಅನ್ನೋ ಮಾಧ್ಯಮ ವರದಿಗಳು ಬಂದಿದೆ. ಢಾಕಾದ ಪೊಲೀಸರು ಸತ್ತ ಜಾಕ್ಸನ್ ಒಬ್ಬ ಉದ್ಯಮಿಯಾಗಿದ್ದ, ಬಿಸ್ನೆಸ್ಗೋಸ್ಕರ ಇಲ್ಲಿಗೆ ಬಂದಿದ್ದ ಅಂತೆಲ್ಲ ಮಾಧ್ಯಮಗಳ ಬಳಿ ಹೇಳಿದ್ದಾರೆ. ಅದೆಲ್ಲ ಸರಿ, 50 ವರ್ಷದ ಸೇನಾಧಿಕಾರಿ, ಅದು ಕೂಡ ಇಷ್ಟು ಗಟ್ಟಿ ಮುಟ್ಟಾಗಿರೋನು ಸಹಜವಾಗಿ ಸತ್ತಿದ್ದಂತೂ ಖಂಡಿತ ಅಲ್ಲ. ಹೇಗೆ ಸತ್ತಿದ್ದು ಅನ್ನೋದನ್ನ ಕೂಡ ಅಮೆರಿಕ ಸರ್ಕಾರ ಹೇಳಿಲ್ಲ. ಒಂದು ಸುದ್ದಿಯ ಪ್ರಕಾರ ಜಾಕ್ಸನ್ ಸತ್ತು ಹೋಗಿರೋದು ವಿಷಪ್ರಾಶನದಿಂದ. ಈ ವಿಷವನ್ನ ಕೊಟ್ಟಿರೋದು ರಷ್ಯಾದ ಗುಪ್ತಚರ ಅಧಿಕಾರಿಗಳು ಅನ್ನೋ ಸುದ್ದಿನೂ ಇದೆ. ಈ ಸುದ್ದಿಗೆ ಪುಷ್ಟಿ ಕೊಟ್ಟಿದ್ದು ಪ್ರಧಾನಿ ಮೋದಿ ಮತ್ತು ಪುತಿನ್ ಮಾತುಕತೆ. SCO ಸಮ್ಮಿಟ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಕಾರ್ನಲ್ಲಿ ಕೂತ್ಕೊಂಡು ಮಾತುಕತೆ ನಡೆಸಿದ್ದಾರೆ. ಈ ರೀತಿ ಮಾತುಕತೆ ಮಾಡಬೇಕು ಅಂದ್ರೆ ಅದಕ್ಕೆ ಒಂದಷ್ಟು ಪ್ರೋಟೋಕಾಲ್ ಇರುತ್ತೆ. ಇಂತಹ ಮಾತುಕತೆಗಳು ಮೊದಲೇ ನಿಗದಿಯಾಗಬೇಕಿತ್ತು. ಆದ್ರೆ ಆ ರೀತಿಯ ಮಾತುಕತೆ ಪ್ರಧಾನಿ ಮೋದಿಯವರ ಕಾರ್ಯಕ್ರಮದ ಪಟ್ಟಿಯಲ್ಲಿ ಇರಲಿಲ್ಲ. ಇದು ದಿಢೀರಂತ ನಿಗದಿಯಾದ ಚರ್ಚೆ. ಕಾರಿನಲ್ಲಿ ಇಬ್ಬರು ಕೂತ್ಕೊಂಡು ಇದೇ ವಿಷಯವಾಗಿ ಮಾತಾಡಿದ್ದಾರೆ ಅನ್ನೋದು ಮಾಧ್ಯಮಗಳ ಅನುಮಾನ. ಈ ಅನುಮಾನ ಮತ್ತು ದಟ್ಟ ಆಗೋ ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಮಾತಾಡಿದ್ದಾರೆ. ಅದು ಅವರು ತಮಾಷೆಯಾಗಿ ಮಾತಾಡಿದ್ದೋ ಅಥವಾ ಲೈಫ್ ಥ್ರೆಟ್ ಇತ್ತು ಅನ್ನೋ ಹಾಗೆ ಮಾತಾಡಿದ್ದೋ ಗೊತ್ತಿಲ್ಲ. ಅಂತೂ ಈ ಮಾತು ಕೇಳಿದ್ರೆ ನಿಜವಾಗ್ಲೂ ಏನೋ ಒಂದು ನಡೆದಿದೆ ಅನ್ನೋ ಗುಮಾನಿ ಬರೋದಂತೂ ಖಂಡಿತ. SCO summit ಮುಗಿದ ನಂತರದ ದಿನವೇ ಪ್ರಧಾನಿ ಮೋದಿ ಭಾರತದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಆ ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ ಹೀಗೆ ಹೇಳಿದರು.
कल रात ही मैं जापान और चीन की यात्रा करके वापस लौटा हूं। आप गया था इसकी ताली बजा रहे हो कि आया हूं इसकी ताली बजा रहे हो?
ನಾನು ಚೀನಾದ ಪ್ರವಾಸದಿಂದ ಮರಳಿ ಬಂದೆ ಅಂತ ಪ್ರಧಾನಿ ಮೋದಿ ಹೇಳಿದಾಗ ಜನರು ಚಪ್ಪಾಳೆ ತಟ್ಟಿದ್ರು. ಅದಕ್ಕೆ ಪ್ರಧಾನಿ ಮೋದಿ ನಾನು ಮರಳಿ ಬಂದಿದ್ದಕ್ಕೆ ಚಪ್ಪಾಳೆ ತಡ್ತಾ ಇದ್ದೀರಾ ಅಂತ ತಮಾಷೆಯಾಗಿ ಹೇಳಿದ್ರು. ಇದು ತಮಾಷೆಯ ಮಾತೋ ಅಥವಾ ಪುತಿನ್ ಜೊತೆಗಿನ ಕಾರ್ನಲ್ಲಿ ಆಡಿದ ಚರ್ಚೆಯ ಪರಿಣಾಮದಿಂದ ಹುಟ್ಟಿಕೊಂಡ ಮಾತೋ ಗೊತ್ತಿಲ್ಲ. ಈ ಹತ್ಯೆಯ ಪ್ರಯತ್ನ ಸಂಪೂರ್ಣ ನಿಜ ಅಂತಾನೂ ಹೇಳೋಕೆ ಆಗಲ್ಲ. ಅಮೆರಿಕಕ್ಕೆ ಅಂತಹ ಉದ್ದೇಶ ಇದ್ದಿದ್ರೆ ಚೀನಾದ ಬದಲು ಢಾಕಾಗೆ ಯಾಕೆ ಅಧಿಕಾರಿ ಜಾಕ್ಸನ್ ಅನ್ನ ಕಳಿಸ್ತಾ ಇತ್ತು ಅನ್ನೋ ಪ್ರಶ್ನೆ ಬರುತ್ತೆ. ಈ ಪ್ರಶ್ನೆಯ ಜೊತೆಗೆ ಢಾಕಾದಲ್ಲಿ ಅಮೆರಿಕದ ಸೇನಾಧಿಕಾರಿಗಳು ತರಬೇತಿ ಕೊಡ್ತಾ ಇರೋದು, ಅಲ್ಲಿ ಅಮೆರಿಕದ ರಾಯಭಾರಿ ಕಚೇರಿಯ ಅಧಿಕಾರಿಗಳು ಓಡಾಡ್ತಾ ಇರೋದು, ಸಭೆಗಳನ್ನ ಮಾಡ್ತಾ ಇರೋದು, ಇವೆಲ್ಲವೂ ಏನೋ ಒಂದು ಅನುಮಾನವನ್ನ ಹುಟ್ಟು ಹಾಕೋದಂತೂ ನಿಜ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.